ಸಂಗಮೇಶ್ವರ ಮಹಾದೇವ ದೇವಸ್ಥಾನ ಪರಿಚಯ. ಸಂಗಮೇಶ್ವರ ಮಹಾದೇವ ದೇವಾಲಯವು ಕುರುಕ್ಷೇತ್ರದ ಪೆಹೋವಾದ ಅರುಣೈ ಗ್ರಾಮದಲ್ಲಿರುವ ಪ್ರತಿಷ್ಠಿತ ಧಾರ್ಮಿಕ ಸ್ಥಳವಾಗಿದೆ. ಇಲ್ಲಿ ಸಾವನ ಮಾಸದಲ್ಲಿ ನಾಗದೇವರು ಕಾಣಸಿಗುತ್ತಾರೆ. ಅವರು ಪ್ರತಿ ವರ್ಷ ಶಿವನನ್ನು ನೋಡಲು ಬರುತ್ತಾರೆ. ಈ ದೇವಾಲಯವು ಅರುಣಾ ಮತ್ತು ಸರಸ್ವತಿ ನದಿಗಳ ಸಂಗಮದಲ್ಲಿದೆ. ಪುರಾಣಗಳ ಪ್ರಕಾರ ಮಹರ್ಷಿ ವಶಿಷ್ಠ ಮತ್ತು ವಿಶ್ವಾಮಿತ್ರರು ಇಲ್ಲಿ ತಪಸ್ಸು ಮಾಡಿದರು. ವಿಶ್ವಾಮಿತ್ರ ಸರಸ್ವತಿಗೆ ರಕ್ತಸ್ರಾವವಾಗುವಂತೆ ಶಾಪ ನೀಡಿದ್ದರು ಮತ್ತು ಮಹರ್ಷಿ ವಶಿಷ್ಠರು ಸರಸ್ವತಿಯನ್ನು ಶಿವಲಿಂಗವನ್ನು ಪೂಜಿಸುವಂತೆ ಕೇಳಿಕೊಂಡರು. ಸರಸ್ವತಿಯನ್ನು ಪೂಜಿಸಿ ಶಿವನು ಅವಳನ್ನು ಶಾಪದಿಂದ ಮುಕ್ತಗೊಳಿಸಿದನು ಮತ್ತು ಅವಳಿಗೆ ನೀರು ತುಂಬಿಸಿದನು. ದೇವಾಲಯದ ರಹಸ್ಯ. ಸಂಗಮೇಶ್ವರ ಮಹಾದೇವ ದೇವಸ್ಥಾನವು ನಿಗೂಢ ಘಟನೆಗಳಿಗೆ ಹೆಸರುವಾಸಿಯಾಗಿದೆ. ಪ್ರತಿ ವರ್ಷ ಒಂದು ಜೋಡಿ ಹಾವುಗಳು ಮತ್ತು ಹಾವುಗಳು ಶಿವನನ್ನು ನೋಡಲು ಬರುತ್ತವೆ ಮತ್ತು ಸ್ವತಃ ಶಿವಲಿಂಗವನ್ನು ಸುತ್ತುತ್ತವೆ. ಈ ದಂಪತಿಗಳು ಯಾವುದೇ ಭಕ್ತರಿಗೆ ಹಾನಿ ಮಾಡಿಲ್ಲ ಮತ್ತು ಅವರ ದರ್ಶನಕ್ಕಾಗಿ ಹೆಚ್ಚಿನ ಸಂಖ್ಯೆಯ ಭಕ್ತರು ಇಲ್ಲಿಗೆ ಬರುತ್ತಾರೆ. ಈ ದಂಪತಿಗಳು ಎಲ್ಲಿಂದ ಬಂದಿದ್ದಾರೆ ಮತ್ತು ಎಲ್ಲಿಗೆ ಹೋಗುತ್ತಾರೆ ಎಂದು ಇಲ್ಲಿಯವರೆಗೆ ಯಾರಿಗೂ ತಿಳಿದಿಲ್ಲ. ಐತಿಹಾಸಿಕ ಹಿನ್ನೆಲೆ. ಪುರಾಣಗಳ ಪ್ರಕಾರ ಅರುಣಾ ಮತ್ತು ಸರಸ್ವತಿ ನದಿಗಳ ಸಂಗಮದಲ್ಲಿರುವ ಈ ದೇವಾಲಯವು ಮಹರ್ಷಿ ವಶಿಷ್ಠ ಮತ್ತು ವಿಶ್ವಾಮಿತ್ರರ ತಪಸ್ಸಿನ ಸ್ಥಳವಾಗಿದೆ. ಒಂದು ಕಥೆಯ ಪ್ರಕಾರ ವಿಶ್ವಾಮಿತ್ರನು ಸರಸ್ವತಿಯನ್ನು ಮಹರ್ಷಿ ವಶಿಷ್ಠರ ಆಶ್ರಮಕ್ಕೆ ಕರೆತರುವಂತೆ ಮೋಸ ಮಾಡಿದನು. ಇದರಿಂದ ಅವನು ಮಹರ್ಷಿ ವಶಿಷ್ಠನನ್ನು ತೊಡೆದುಹಾಕಲು ಸಾಧ್ಯವಾಯಿತು. ಸರಸ್ವತಿಯು ಶಿವಲಿಂಗವನ್ನು ಪೂಜಿಸಿದಳು ಮತ್ತು ಶಿವನು ಅವಳನ್ನು ಶಾಪದಿಂದ ಮುಕ್ತಗೊಳಿಸಿದನು. ಈ ಘಟನೆಯಿಂದ ಈ ಸ್ಥಳದಲ್ಲಿ ಶಿವನನ್ನು ಪೂಜಿಸಲಾಗುತ್ತದೆ. ವಾಸ್ತುಶಿಲ್ಪ ಮತ್ತು ಘಟನೆಗಳು. ಕುರುಕ್ಷೇತ್ರದಲ್ಲಿರುವ ಈ ದೇವಾಲಯವು ವಾಸ್ತುಶಿಲ್ಪದ ವಿಶಿಷ್ಟ ಉದಾಹರಣೆಯಾಗಿದೆ. ಶ್ರೀಪಂಚಾಯತಿ ಮಹಾನಿರ್ವಾಣಿ ಅಖಾರ ಈ ದೇವಾಲಯವನ್ನು ನೋಡಿಕೊಳ್ಳುತ್ತದೆ. ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಇಲ್ಲಿ ವಾರ್ಷಿಕ ಜಾತ್ರೆಯನ್ನು ಆಯೋಜಿಸಲಾಗುತ್ತದೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯ ಭಕ್ತರು ಸೇರುತ್ತಾರೆ. ಧಾರ್ಮಿಕ ನಂಬಿಕೆಗಳು. ಈ ದೇವಾಲಯದಲ್ಲಿ ಜಲಾಭಿಷೇಕ ಮತ್ತು ಶಿವಲಿಂಗವನ್ನು ಪೂಜಿಸುವುದರಿಂದ ಎಲ್ಲಾ ಇಷ್ಟಾರ್ಥಗಳು ನೆರವೇರುತ್ತವೆ ಎಂದು ನಂಬಲಾಗಿದೆ. ಬೇಲ್ ಮರಕ್ಕೆ ದಾರ ಕಟ್ಟುವುದರಿಂದ ಇಷ್ಟಾರ್ಥಗಳು ಈಡೇರುತ್ತವೆ. ದೊಡ್ಡ ರಾಜಕಾರಣಿಗಳು ಮತ್ತು ಉದ್ಯಮಿಗಳು ಕೂಡ ಇಲ್ಲಿಗೆ ಬಂದು ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾರೆ ಮತ್ತು ಅವರು ದಾರವನ್ನು ಬಿಚ್ಚುತ್ತಾರೆ. ಮಹಾಶಿವರಾತ್ರಿಯ ಸಮಯದಲ್ಲಿ ಅಪಾರ ಸಂಖ್ಯೆಯ ಭಕ್ತರು ಇಲ್ಲಿ ಸೇರುತ್ತಾರೆ ಮತ್ತು ದೇವಾಲಯದ ಆವರಣದಲ್ಲಿ ಉದ್ದವಾದ ಸರತಿ ಸಾಲುಗಳು ರೂಪುಗೊಳ್ಳುತ್ತವೆ. ಪ್ರವೇಶ ಮಾರ್ಗ. ಈ ದೇವಾಲಯವು ಅಂಬಾಲಾ ರಸ್ತೆಯಲ್ಲಿ ಪೆಹೋವಾದಿಂದ ಈಶಾನ್ಯಕ್ಕೆ ಆರು ಕಿಲೋಮೀಟರ್ ದೂರದಲ್ಲಿರುವ ಅರುಣಾಯ ಗ್ರಾಮದಲ್ಲಿದೆ. ಪೆಹೋವಾದಿಂದ ಖಾಸಗಿ ವಾಹನಗಳು ಅಥವಾ ಬಸ್ಸುಗಳ ಮೂಲಕ ಭಕ್ತರು ಇಲ್ಲಿಗೆ ತಲುಪಬಹುದು. ದೇವಾಲಯದ ಆವರಣದಲ್ಲಿ ಒಂದು ಸಣ್ಣ ಕೊಳವೂ ಇದ್ದು, ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡುತ್ತಾರೆ. ಸಾವನ ಮಾಸದ ಗುಣಲಕ್ಷಣಗಳು. ಸಾವನ ಮಾಸ ಆರಂಭವಾಗುತ್ತಿದ್ದಂತೆಯೇ ಸಂಗಮೇಶ್ವರ ಮಹಾದೇವ ದೇವಸ್ಥಾನದ ಸೊಬಗು ಅನನ್ಯವಾಗುತ್ತದೆ. ಶಿವಲಿಂಗವನ್ನು ಹೂವು ಮತ್ತು ಹಣ್ಣುಗಳಿಂದ ವಿಶೇಷವಾಗಿ ಅಲಂಕರಿಸಲಾಗಿದೆ. ರಾಜಸ್ಥಾನ, ಉತ್ತರ ಪ್ರದೇಶ, ಪಂಜಾಬ್, ಹಿಮಾಚಲ ಪ್ರದೇಶ ಮತ್ತು ಬಿಹಾರದಿಂದ ಬರುವ ಭಕ್ತರ ಸಂಖ್ಯೆಯೂ ತುಂಬಾ ಹೆಚ್ಚಾಗಿದೆ.
ಕಣ್ವರಿಯರು ಇಲ್ಲಿಗೆ ಬಂದು ಸಂಗಮೇಶ್ವರನಿಗೆ ಗಂಗಾಜಲದಿಂದ ಅಭಿಷೇಕ ಮಾಡಿ ನಮಸ್ಕರಿಸುತ್ತಾರೆ. ಈ ರೀತಿಯಾಗಿ ಸಂಗಮೇಶ್ವರ ಮಹಾದೇವ ದೇವಾಲಯವು ಧಾರ್ಮಿಕವಾಗಿ ಮಾತ್ರವಲ್ಲದೆ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ದೃಷ್ಟಿಕೋನದಿಂದ ಪ್ರಮುಖ ಸ್ಥಳವಾಗಿದೆ. ಇಲ್ಲಿ ಪ್ರತಿವರ್ಷ ಸಾವಿರಾರು ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಲು ಆಗಮಿಸುತ್ತಾರೆ.